ಮಡಿಲಾ ತುಂಬುವೆ ಶ್ರೀ ಗೌರಿ ದೇವಿಗೆ ಮಡಿಲಾ ತುಂಬುವೆ ಶ್ರೀ ಗೌರಿ ದೇವಿಗೆ ಪರಿಮಳದ ಮಲ್ಲಿಗೆಯ ಮುಡಿಸುವೆ ನಿನ ಮುಡಿಗೆ ಪರಿಮಳದ ಮಲ್ಲಿಗೆಯ ಮುಡಿಸುವೆ ನಿನ್ನ ಮುಡಿಗೆ ಮಡಿಲಾ ತುಂಬುವೆ ಶ್ರೀ ಗೌರಿ ದೇವಿ ూపదీ మనగే బారమ్మ అరిషిన కుంకుమ వా స్వీతరీసమ్మ లక్ష్మీ రూపదలీ మనగే బారమ్మ అరిశి ಹರಸಮ್ಮ ಸೌಭಾಗ್ಯವತಿಯೆಂದು ಹರಸಮ್ಮ ಮಡಿಲಾ ತುಂಬುವೆ ಶ್ರೀ ಗೌರಿ ದೇವಿಗೆ ಮಡಿಲಾ ತುಂಬುವೆ ಶ್ರೀ ಗೌರಿ ದೇವಿಗೆ ಪರಿಮಳದ ಮಲ್ಲಿಗೆಯ ಮುಡಿಸುವೇನಿನ ಮುಡಿಗೆ ಮಡಿಲಾ ತುಂಬುವೆ ಶ್ರೀ ಗೌರಿ ದೇವಿಗೆ ರೇಷ್ಮೆಯ ನಿನಗೆ ತೊಡಿಸುವೆ ಹಾಕಿ ಕೊಬ್ಬರಿ ಬೆಲ್ಲ ಮಡಿಲಲ್ಲಿ ಇಡುವೆ ರೇಷ್ಮೆಯ ಕುಪ್ಪ ಸವಾನಿನಗೆ ತೊಡಿಸುವೆ ಕೊಬ್ಬರಿ ಬೆಲ್ಲ ಮಡಿಲಲ್ಲಿ ಇಡುವೆ ಭತ್ತಿಯಿಂದಲೀ ನಾಸಿರ ಗೊಡ್ಡಿ ಬೇಡುವೆ ಭತ್ತಿಯಿಂದಲೀ ನಾಸಿರ ಗೊಡ್ಡಿ ಎಂದು ಹರಸಮ್ಮ ಎಂದು ಹರಸಮ್ಮ ಮಡಿಲಾ ತುಂಬುವೆ ಶ್ರೀ ಗೌರಿ ದೇವಿಗೆ ಮಡಿಲಾ ತುಂಬುವೆ ಶ್ರೀ ಗೌರಿ ದೇವಿಗೆ ಪರಿಮಳದ ಮಲ್ಲಿಗೆಯ ಮುಡಿಸುವೇನಿನ ಮುಡಿಗೆ ಮಡಿಲಾ ತುಂಬುವೆ ಶ್ರೀ ಗೌರಿ ದೇವಿಗೆ ಭಾದ್ರಪದ ಮಾಸದಲ್ಲಿ ತದಿಗೆ ದಿನದಂದು ಸಿರಿ ಸಂಪದಗಳನ್ನು ಹೊತ್ತು ನೀತರುವೆ ತರುವೆ ಭಾದ್ರಪದ ಮಾಸದಲ್ಲಿ ತದಿಗೆ ದಿನದಂದು ಸಿರಿ ಸಂಪದಗಳನ್ನು ಹೊತ್ತು ಎಂದು ಹರಸಮ್ಮ ಎಂದು ಹರಸಂ ಮಡಿಲಾ ತುಂಬುವೆ ಶ್ರೀ ಗೌರಿ ದೇವಿಗೆ ಮಡಿಲಾ ತುಂಬುವೆ ಶ್ರೀ ಗೌರಿ ದೇವಿಗೆ ಪರಿಮಳದ ಮಲ್ಲಿಗೆಯ ಮುಡಿಸುವೇನಿನ ಮುಡಿಗೆ ಮಡಿಲಾ ತುಂಬುವೆ ಶ್ರೀ ದೇವಿಗೆ ನಾನಾ ಫಲ ಪುಷ್ಪಗಳ ನೀಡುವೆ ನಮ್ಮ ಭಕ್ತಿಯ ಉಡುಗೊರಿಯ ನಿನಗಿವೇ ನಮ್ಮ ನಾನಾ ಫಲ ಪುಷ್ಪಗಳ ನೀಡುವೆ ನಮ್ಮ ಭಕ್ತಿಯ ಉಡುಗೊರೆಯ ನಿನಗಿವೇನಮ್ಮ ಸೌಭಾಗ್ಯವತಿ ಎಂದು ಹರಸಮ್ಮ ಸೌಭಾಗ್ಯವತಿ ಎಂದು ಹರಸಂ ಮಡಿಲಾ ತುಂಬುವೆ ಶ್ರೀ ಗೌರಿ ದೇವಿಗೆ ಮಡಿಲಾ ತುಂಬುವೆ ಶ್ರೀ ಗೌರಿ ದೇವಿಗೆ ಪರಿಮಳದ ಮಲ್ಲಿಗೆಯ ಮುಡಿಸುವೇನಿನ ಮುಡಿಗೆ ಮಡಿಲಾ ತುಂಬುವೆ ಶ್ರೀ ಗೌರಿ ದೇವಿಗೆ ಮಡಿಲಾ ತುಂಬುವೆ ಶ್ರೀ ಗೌರಿ ದೇವಿಗೆ ಮಡಿಲಾ ತುಂಬುವೆ ಶ್ರೀ ಗೌರಿ ದೇವಿಗೆ